ನಮಸ್ಕಾರ ಫ್ರೆಂಡ್ಸ್, ನಾನು Ashwini Malnad. ಫ್ರೆಂಡ್ಸ್, ನಾನು ಇಷ್ಟು ದಿನ ಒಂದು ವೀಡಿಯೋಸ್ನೂ ಕೂಡ ಅಪ್ಲೋಡ್ ಮಾಡ್ತಿರಲಿಲ್ಲ. ಇನ್ನು ಮುಂದೆ ಯಾಕೆ ಅಂತ ಹೇಳಿಬಿಟ್ಟು ನಾನು ನಿನ್ನೆ ವೀಡಿಯೋಸಲ್ಲಿ ಹೇಳಿದ್ದೆ. ಹಾಗೆ ಇನ್ನು ಮುಂದೆ ಡೈಲಿ ಒಂದೊಂದು ವೀಡಿಯೋಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋದು ಡೈಲಿ ಮಾಡೋದಕ್ಕಾದರೆ ಡೈಲಿ, ಇಲ್ಲಾಂದರೆ ಟೂ ಡೇಸ್ಗೆ ಒಂದು ಸರಿ ಈ ಥರ ಹಾಕಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪ್ಲೀಸ್ ನನ್ನ ವೀಡಿಯೋಸ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆದರೆ ಈ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ಬೆಳಗ್ಗೆ vangibath ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡ್ರೆ ಬೆಳಗ್ಗೆ ನನಗೆ ಕೆನೆ ಎತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಫಸ್ಟ್ ಹಾಲನ್ನು ಕಾಯಿಸ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ್ರಲ್ಲಿ ಹಾ ಕಾಫಿ ಮಾಡೋಣ ಅಂತ. vangibath ಮಾಡೋದಕ್ಕೆ ನಾನು ಫಸ್ಟು ರೈಸ್ಗೆ ಇಟ್ಕೋಬೇಕಿತ್ತು. ಹಾಗಾಗಿ ನಾನು ಮುದ್ದು ಮಗಳು ಮೂರೇ ಜನ ಇರೋ ಆಗೋದ್ರಿಂದ ಸ್ವಲ್ಪ ಸಾಕಾಗುತ್ತೆ. ಅದರಲ್ಲಿ ನಾನು ಒಂದೂವರೆ ಕಪ್ ಅಷ್ಟು ಹಾಕ್ಕೊಂಡಿದ್ದೆ ಅಕ್ಕಿನ. ಹಾಕ್ಕೊಂಡ್ಬಿಟ್ಟು ರೈಸ್ಗೆ ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ನೆಕ್ಸ್ಟು ಅದಕ್ಕೆ vangibath ಗೊಜ್ಜನ್ನ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಎಲ್ಲ ತರಕಾರಿನೆಲ್ಲ ಅಂದರೆ ಬದನೆಕಾಯಿ ಮತ್ತು ಈರುಳ್ಳಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ, ಕಟ್ ಮಾಡಿಕೊಂಡು ಎಲ್ಲ. ನಾ ಇಲ್ಲಿ ಚಿಕ್ಕ ಚಿಕ್ಕದೊಂದು ಎರಡು ಬದನೆಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕೇ ಹಸಿಮೆಣಸು ತೊಗೊಂಡಿದ್ದೀನಿ. ಜಾಸ್ತಿ ಖಾರ ಆದರೆ ತಿನ್ನಲ್ಲ ಮಕ್ಕಳು, ಅದಕ್ಕೆ. ಬೆಳಿಗ್ಗೆ ಆದರೆ ಸಾಕು ಏನು ಟಿಫನ್ ಮಾಡೋದು ಅಂತ ಯೋಚನೆ ಆಗ್ತಿರುತ್ತೆ. ಯಾಕಂದರೆ ಮಕ್ಕಳೇ ಮನೇಲಿ ಇರೋದಾದ್ರೂ ಆ ಮಕ್ಕಳಿಗೆ ಈ ಥರ ಟಿಫನ್ನ ಚೆನ್ನಾಗಿದೆ ಚೆನ್ನಾಗಿಲ್ಲ ಈ ಥರ ಒಪ್ಪಿಸೋದು ತುಂಬ ಕಷ್ಟ. ಏನು ಮಾಡಿಕೊಟ್ರು ಇದು ಬೇಡ ಅದು ಬೇಡ ಚೆನ್ನಾಗಿರಲ್ಲ ಏನಾದರೂ ಹೇಳ್ತಾನೆ ಇರ್ತಾರೆ. ಅವರಿಗೆ ಎಲ್ಲ ಟೈಮು ಒಂದೇ ಥರ ಮಾಡಿಕೊಡೋದಕ್ಕೆ ಆಗಲ್ಲ. ಹಾಗಾಗಿ ನಾನು vangibath ಮುದ್ದುಗೆ ಇಷ್ಟ ಆಗುತ್ತೆ. ಅವಳು ಒನ್ ಟೈಮ್ ತಿಂತಾಳೆ, ಒಂದೊಂದು ಟೈಮ್ ಇಷ್ಟಪಡಲ್ಲ ಹೆಂಗಾದರೂ. ಆದರೂ ಡೈಲಿ ಒಂದೇ ಥರ ಟಿಫನ್ನೆಲ್ಲ ಮಾಡ್ತಿರೋಕ್ಕಾಗಲ್ಲ, ಏನಾದರೂ ಮಾಡ್ತಾನೆ ಬೇರೆ ಬೇರೆಯೇ ಮಾಡ್ತಿರ್ಬೇಕಲ್ವ. ಹಾಗೆ ಇವತ್ತು vangibath ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಆಯಿಲ್ ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡಿ. ನೆಕ್ಸ್ಟು ಹಸಿಮೆಣಸು ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡಿಕೊಂಡು ಅದರ ನೆಕ್ಸ್ಟು ಒಂದು ಟೊಮೆಟೊನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಆ ಟೊಮೆಟೊನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಬದನೆಕಾಯಿನೂ ಕೂಡ ನನಗೆ ಸಣ್ಣ ಸಣ್ಣದಾಗಿ ಬದನೆಕಾಯಿ ಕಟ್ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ, ದೊಡ್ಡ ದೊಡ್ಡ ಪೀಸ್ ಇದ್ದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಿ ನಂತರ ಆ ಎರಡನ್ನೂ ಸ್ವಲ್ಪ ಕೈ ಆಡ್ಕೊಂಬಿಟ್ಟು ನೆಕ್ಸ್ಟ್ ಅದಕ್ಕೆ ಒಂದೆರಡು ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ಅದೆಲ್ಲ ಬೇಯಬೇಕಲ್ವ, ಅದಕ್ಕೆ. ಅದ್ರ ನಂತರ ನಾನು ಇವಾಗನೇ ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ ಇದಕ್ಕೆ, ಒಂದು ಒಂದು ಸ್ಪೂನ್ ಆಗೋಷ್ಟು, ಜಾಸ್ತಿ ಇಲ್ಲ. ಅಂದರೆ ಅದು ನೀರಿನ ಜೊತೆ ಚೆನ್ನಾಗಿ ಕರಗುತ್ತೆ ಅಂತ. ಪುಡಿ ಇದ್ದರೆ ಆಮೇಲೆ ಹಾಕ್ಕೋಬೋದು. ಇವಾಗ ನನ್ನ ಹತ್ರ ಸ್ವಲ್ಪ ದಪ್ಪ ದಪ್ಪ ಇದು ಇದ್ದಿದ್ದರಿಂದ, ಬೆಲ್ಲ ಇದ್ದಿದ್ದರಿಂದ ಅದನ್ನು ಮುಂಚೆ ನೀರಿನ ಜೊತೆನೇ ಹಾಕಿ ಕರಗಲಿ ಅಂತ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟು ಅದು ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆನ್ ಬೆಂದಿದ ನಂತರ vangibath ನ vangibath ಪೌಡರ್ನ ಒಂದು ಎರಡು ಸ್ಪೂನ್ ಆಗುವಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಮ್ಮ ಮೂವರಿಗೆ ಸಾಕಾಗುತ್ತೆ ಇಷ್ಟು, ಹಾಗಾಗಿ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಕೊಂಬಿಟ್ರೆ ನೆಕ್ಸ್ಟು ಅದು ಸ್ವಲ್ಪ ಗ್ರೇವಿ ಗಟ್ಟಿಯಾಗೋವರೆಗೆ ಸ್ವಲ್ಪ ಬಾಯ್ಲ್ ಆಗಬೇಕು. ನಂತರ ನಾನು ಫಸ್ಟು ಉಪ್ಪು ಸ್ವಲ್ಪನೇ ಹಾಕ್ಕೊಂಡಿದ್ರಿಂದ ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ರೈಸು ಎಷ್ಟಿದೆ ನೋಡಿಕೊಂಡು ಎಲ್ಲ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇಷ್ಟೇ vangibath. ಸ್ವಲ್ಪ ಗಟ್ಟಿ ಆದರೆ ಮುಗೀತು ಅಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗೊಜ್ಜಿಗೆ ರೈಸ್ ಹಾಕಿ ಮಿಕ್ಸ್ ಮಾಡಿ ಕಲಸಿದರೆ ತುಂಬ ಚೆನ್ನಾಗಾಗುತ್ತೆ. ನನಗಂತೂ ತುಂಬ ಇಷ್ಟ vangibath. ಕ್ಯಾಪ್ಸಿಕಮಲ್ಲೂ ನಾನು ಅವಾಗವಾಗ ಯಾವಾಗಲಾದ್ರು ಒನ್ ಟೈಮ್ ಮಾಡ್ತೀನಿ. ಅಂದರೆ ಬದನೆಕಾಯಿ ಬದಲು ಕ್ಯಾಪ್ಸಿಕಮ್ ಹಾಕಿದರೆ ಆಯಿತು ಅಷ್ಟೇ. ಸಾಧಾರಣವಾಗಿ ಮಕ್ಕಳಿಗೆ ಬದನೆಕಾಯಿ ಹಾಕಿದ್ರೇ ಇಷ್ಟ ಆಗುತ್ತೆ, ಕ್ಯಾಪ್ಸಿಕಮ್ ಅಷ್ಟು ಇದು ಮಾಡಲ್ಲ. ನಮ್ಮ ಮನೆಯವ್ರಿಗೆ ಕೂಡ ಬದನೆಕಾಯಿನೇ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಜಾಸ್ತಿ ಬದನೆಕಾಯಿ ಯೂಸ್ ಮಾಡ್ತೀನಿ. ಬದನೆಕಾಯಿ ಇಲ್ಲ ಅಂದರೆ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಹಾಕ್ತೀನಿ. ಟೇಸ್ಟ್ ಏನೂ ಚೇಂಜಸ್ ಆಗಲ್ಲ, ಹಾಗೇ ಇರುತ್ತೆ ಚೆನ್ನಾಗಿ. ಮಕ್ಕಳಿಗೆ ಟಿಫನಿಗೂ ಕೂಡ vangibath ನ್ನೇ ಆ ಮಗಳಿಗೆ ಹಾಕ್ತೀನಿ. ಮುದ್ದುಗೆ ಬರೀ ಫ್ರೂಟ್ಸ್ ಅಷ್ಟೇ ಅಲ್ವಾ, ಹಾಗಾಗಿ ಫ್ರೂಟ್ಸ್ ಮಾತ್ರ ಹಾಕ್ತೀನಿ. ಇವತ್ತು ಅವಳಿಗೆ vangibath ಮತ್ತು ಬನಾನ ಹಾಕಿದ್ದೆ, ಮುದ್ದುಗೂ ಕೂಡ ಬನಾನ ಹಾಕಿದ್ದೆ. ಮತ್ತು ಬಾಕ್ಸಿಗೆ ಬನಾನ ಜೊತೆ ಸ್ವಲ್ಪ ಹನಿ ಮಿಕ್ಸ್ ಮಾಡಿದ್ದೆ, ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ಇಷ್ಟ ಆಗುತ್ತೆ, ತಿನ್ಕೊಂಡು ಬಂದಿದ್ದರು. ಹನಿ ಮಿಕ್ಸ್ ಮಾಡಿದ್ರಿಂದ ಅವಳಿಗೂ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಒಂದು ಸರಿ ಅದೇ ಥರ ಹಾಕಿದ್ದೆ. ಈ ವೀಕು ಬನಾನಕ್ಕೆ ಹನಿ ಮಿಕ್ಸ್ ಮಾಡಿದೆ. ಅಂದರೆ ಅವಳೇ ಮಗಳೇ ಹೇಳಿದ್ಲು ಹನಿ ಹಾಕೋದಕ್ಕೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರಿಂದ ಖುಷಿ ಆಯಿತು ಅವಳಿಗೆ. ಓಕೆ, ಇದೆಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಮ ಅಂದರೆ ನನಗೆ ಮಗಳು ಸ್ನಾನ ಎಲ್ಲ ಮಾಡ್ಕೊಂಡು ಬರೋದ್ರೊಳಗೆ ಟಿಫನ್ ಎಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಅವಳಿಗೆ ರೆಡಿ ಮಾಡೋದಕ್ಕೆ ಈಸಿ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಬೆಳಗ್ಗೆ ಟೈಮ್ ಸಿಗಲ್ವಲ್ಲ, ಅದಕ್ಕೋಸ್ಕರ. ಇದು ಮಗಳಿಗೆ ಟಿಫನಿಗೆ ರೆಡಿ. ಅವಳು ಇಷ್ಟೇ ಇಷ್ಟೇ ಹಾಕಿದ್ದೀನಿ ನೋಡಿ, ಅಷ್ಟನ್ನೇ ತಿನ್ನೋದಿಲ್ಲ, ಹಾಗೆ ಬಿಟ್ಟು ಹೋಗ್ತಾಳೆ. ಅಂದರೆ ಬೆಳಗ್ಗೆ ಬೇಗ ಅಂದರೆ ಯಾರಿಗಾದರೂ ಸ್ವಲ್ಪ ಅಷ್ಟು ಇದಾಗಲ್ವಲ್ಲ, ಹಾಗಾಗಿ.
ನಂತರ ಅಷ್ಟು ಮಾಡಿ ಕಳಿಸಿ, ಆಮೇಲೆ ಮುದ್ದುಗೆ ಬಂದು ಸ್ಕೂಲಿಗೆ ಕಳಿಸಿ ಎಲ್ಲ ಮಾಡುವಾಗ ಟೈಮ್ ಆಗೋಗುತ್ತೆ. ಮನೆಗೆ ಬಂದು ಬೇರೆಯೇ ಕೆಲಸಗಳಿದ್ದು ಅದನ್ನೆಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟು ಇದು ನಾನು ಸಂಜೆಗೆ ಮಕ್ಕಳಿಗೇನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದು. ಇದು ಏನು ರವೆ ವಡೆ ಮಾಡೋಣ ಅಂದ್ಕೊಂಡು ರೆಡಿ ಮಾಡಿದ್ದೆ. ಹಾಗೆ ಒಂದು ಅದಕ್ಕೋಸ್ಕರ ಒಂದು ಈರುಳ್ಳಿನ ತಗೊಂಡು ಮಧ್ಯ ಕಟ್ ಮಾಡಿ ನಂತರ ಅದನ್ನು ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣಸು, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಕೊತ್ತಂಬರಿನೂ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿ ನೀರು ಬಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ. ನೆಕ್ಸ್ಟ್ ಅದಕ್ಕೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ಕಲಿಸ್ಕೊಂಡ್ರೆ ಅಂದರೆ ನೀರು ಬಿಟ್ಟರೆ ಮಿಕ್ಸ್ ಚೆನ್ನಾಗಾಗುತ್ತೆ ಅಂತ ಹೇಳಿ, ಆಮೇಲೆ ಅದೊಂದು ಸ್ವಲ್ಪ ಸ್ಮೂತ್ ಆಗುತ್ತೆ ಈರುಳ್ಳಿ, ಆವಾಗ ಟೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಅದಾಗಿದ ನಂತರ ನಾನು ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸಣ್ಣ ರವೆ, ಅಂದರೆ ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ ಚಿಕ್ಕ ಒಂದು ಸ್ಪೂ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನು ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೀನಿ.
ನೆಕ್ಸ್ಟು ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಆನಂತರ ಒಂದು ಚಿಟಿಕೆ ಹಾಕೋಷ್ಟು ಅರಿಶಿನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ನಾನು ಮೊಸರನ್ನ, ದಪ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಹುಳಿ ಮೊಸರು ಆಗಿದ್ದರೆ ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಮೊಸರೇನು ಹುಳಿ ಇರಲಿಲ್ಲ, ಹಾಗಾಗಿ ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮತ್ತು ಉಪ್ಪು ಫಸ್ಟಲ್ಲಿ ಸ್ವಲ್ಪ ಹಾಕಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊಂಡು ಕಲಿಸ್ಕೋತಿದ್ದೀನಿ. ಆದರೆ ಸ್ವಲ್ಪ ಗಟ್ಟಿ ಅಂತ ಅನಿಸ್ತು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಕಲಿಸ್ಕೊಂಡು ಹಾಗೆ ಎತ್ತಿಟ್ಟಿದ್ದೀನಿ. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಒಂದು ಹಾಫ್ ಆ್ಯನ್ ಅವರ್ ಕೂ ಇಡಬೇಕು. ಹಾಗೆಯೇ ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಆ ಟೈಮಲ್ಲಿ ನಾನೊಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಸಾಂಬಾರು ಸೌತೆಕಾಯಿ ತೊಗೊಂಡು ಬಂದಿದ್ದೆ, ಅದನ್ನೇ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಹಾಗೇ ಆ ಟೈಮಲ್ಲಿ ಇದನ್ನೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಂಡೆಲ್ಲ ಇಟ್ಕೊಂಡ್ರೆ ನೆಕ್ಸ್ಟು ಸಾಂಬಾರು ಮಾಡ್ಕೋಬೋದಲ್ವ. ಹಾಗಾಗಿ ಎಲ್ಲ ಕಟ್ ಮಾಡಿ ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆ ಮತ್ತು ಸೌತೆಕಾಯಿನೂ ಎಲ್ಲ ಹಾಕಿಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ನಾವು ಸ್ವಲ್ಪ ಹುಳಿ ಸಾಂಬಾರು ಮಾಡೋದು ಜಾಸ್ತಿ. ಹಾಗೆ ಆ ಟೈಮಲ್ಲೇ ಸ್ವಲ್ಪ ಕಾಫಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಕಾಫಿ ಇವತ್ತು ಬೆಲ್ಲದ ಕಾಫಿ ಮಾಡೋಣ ಅಂತ ನಾನು ಇಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಒನ್ ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬೋದು. ನನಗೆ ಬೆಲ್ಲದ ಕಾಫಿ ತುಂಬ ಇಷ್ಟ ಆಗುತ್ತೆ, ಹಾಗೆ ಇಟ್ಟಿದ್ದೀನಿ.
ಕಾಫಿಗೆ ಹಾಲು ಜಾಸ್ತಿ ಹಾಕೋದ್ರಿಂದ ನಾನು ನೀರು ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡುವಾಗ ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಈ ರವೆದು ಎತ್ಕೊಂಡು ಎಲ್ಲ ಮುಚ್ಚಿದೆಲ್ಲ ತೆಗೆದ್ಬಿಟ್ಟು ನೋಡಿದಾಗ ಕರೆಕ್ಟಾಗಿ ಹದವಾಗಿ ಬಂದಿತ್ತು. ಅದನ್ನೆಲ್ಲ ಕಮ್ಮಿ ಇನ್ನೊಂದು ಸಾರಿ ಕಲಸ್ಬಿಟ್ಟು, ಅಂದರೆ ಕರೆಕ್ಟಾಗಿ ಅಂದರೆ ನಾ ತೆಳುವಾಗಿದೆಯಾ ಅಥವಾ ಅಥವಾ ಗಟ್ಟಿಯಾಗಿ ಬಂದಿದೆಯಾ ಅಂತ ನೋಡಿಕೊಂಡು ಕರೆಕ್ಟಾಗಿ ಇತ್ತು. ಗಟ್ಟಿ ಆದ್ರೂ ತುಂಬ ಗಟ್ಟಿಯಾಗಿಬಿಡುತ್ತೆ, ಅಗಿಯೋದಕ್ಕಾಗಲ್ಲ. ಅಥವಾ ತೆಳುವಾಗಿಬಿಟ್ರೆ ಎಣ್ಣೆನ ಹೀರ್ಕೊಂಡ್ಬಿಡುತ್ತೆ ಜಾಸ್ತಿ, ಅದು ಅಷ್ಟು ಕ್ರಿಸ್ಪಿನೆಸ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ ನೀರು ಅಥವಾ ಮೊಸರು ಏನಾದರೂ. ನನಗೆ ಕರೆಕ್ಟಾಗಿ ಬಂದಿತ್ತು. ಅಷ್ಟೆಲ್ಲ ನಾನು ನಾನು ಕಲಸಿ ಇಟ್ಟು ನನಗೆ ಒಂದು ಎಂಟು ಉಂಡೆ ಆಗುವಷ್ಟು ಸಿಕ್ಕಿತ್ತು, ಅದನ್ನು ಕಲಸಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿತ್ತು, ಕಾಫಿಗೆ ರೆಡಿಯಾಗಿತ್ತು. ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ನ ಹಾಕಿ ನಾಲ್ಕರಿಂದ ಐದು ಸೆಕೆಂಡ್ ಕುದಿಸಿದ್ರೆ ಕಾಫಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕಾಫಿ ಪೌಡರ್ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಚೆನ್ನಾಗಿರಲ್ಲ. ಬೆಲ್ಲದ ಕಾಫಿ ತುಂಬಾ ಟೇಸ್ಟ್ ಇರುತ್ತೆ. ನಾನು ಜಾಸ್ತಿ ಪೌಡರ್ ಹಾಕಿಲ್ಲ, ಯಾಕಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸ್ಟ್ರಾಂಗ್ ಕಾಫಿ ಅಂದರೆ ಇಷ್ಟ ಆಗಲ್ಲ, ಕಾಫಿ ಸ್ವಲ್ಪ ಹೀಟ್ ಅಲ್ವಾ, ಹಾಗಾಗಿ. ಅದಾಗಿದ್ದು ನೆಕ್ಸ್ಟು ಇಲ್ಲಿ ವಡೆನ ತಟ್ಟೋದಕ್ಕೆ ಅಂತ ಹೇಳಿಬಿಟ್ಟು ನಾನೊಂದು ಎಣ್ಣೆದು ಕವರಿತ್ತು, ಅದನ್ನು ತಗೊ ಕಟ್ ಮಾಡಿಕೊಂಡು ತಗೊಂಡಿದ್ದೀನಿ. ಈ ಕವರ್ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ನಾವು ವಡೆನ ತಟ್ಬಿಟ್ಟು ಮೇಲಕ್ಕೆ ಎತ್ತಿದಾಗ ಅದು ನೀಟಾಗಿ ಕವರಿಂದ ಬಿಡಬೇಕು. ಹಾಗಾಗಿ ಅಥವಾ ಈ ಪ್ರೆಸ್ ಮಾಡೋದು ಇದೆಲ್ಲ ಬರುತ್ತಲ್ವ, ಅದರಲ್ಲಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನಾನು ಕವರಲ್ಲೇ ಮಾಡ್ಕೋತಾ ಇದ್ದೀನಿ. ಹಾಗೆ ಹೀಗೆ ನಮಗೆ ಎಷ್ಟು ದೊಡ್ಡ ಬೇಕು ಅಥವಾ ದಪ್ಪ ಬೇಕು ಎಲ್ಲ ನೋಡಿಕೊಂಡು ಮಾಡಿಕೊಂಡ್ರಾಯ್ತು. ನನಗೆ ಇಷ್ಟು ಕರೆಕ್ಟ್ ಅನಿಸ್ತು, ಅದಕ್ಕೆ ಮಾಡಿದೆ. ನಿಧಾನವಾಗಿ ಎತ್ತಿ ನಂತರ ಸ್ವಲ್ಪ ಚೆನ್ನಾಗಿ ಕಾದಿರುವಂಥ ಆಯಿಲಲ್ಲಿ ಬಿಡಬೇಕು. ಇದನ್ನು ಫುಲ್ಲು ಕಾದಿರಬೇಕು ಎಣ್ಣೆ ಚೆನ್ನಾಗಿ. ಅದಾಗಿ ನಾವು ವಡೆನ ಎಣ್ಣೆಗೆ ಬಿಟ್ಟಿದ ನಂತರ ನಾವು ಒಂದು ಮೀಡಿಯಮ್ ಉರಿಯಲ್ಲಿ ಇಟ್ಕೋಬೇಕು. ಅಂದರೆ ಅದು ಒಳಗಡೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ನಾನು ನಾನೇನು ಮಾಡಿದ್ದೆ ಅಂದರೆ ಸುತ್ತಲೂ ತೆಳುವಾಗಿ ತಟ್ಟಿದ್ದೆ, ಮಧ್ಯ ಸ್ವಲ್ಪ ದಪ್ಪವಾಗಿತ್ತು. ಹಾಗಾಗಿ ಸೈಡಲ್ಲೆಲ್ಲ ಬೇಗ ಕರ್ದು ಎಣ್ಣೆಲಿ ಕರ್ದುಬಿಡುತ್ತೆ, ಮಧ್ಯದಲ್ಲಿ ಸ್ವಲ್ಪ ಇದಾಗಲ್ಲ. ಅದಕ್ಕೋಸ್ಕರ ಸಣ್ಣ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ನಿಧಾನವಾಗಿ. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ವಡೆ ಕೂಡ. ನಾವು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಹಚ್ಕೊಂಡು ತಟ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ಫುಲ್ಲೆಲ್ಲ ಅಂಟ್ಕೊಳ್ತಾ ಇರುತ್ತೆ ಕೈಗೆ, ಮೊಸರು ಮತ್ತು ನೀರು ಎಲ್ಲ ಹಾಕಿದ್ರಿಂದ. ವಡೆಗೆ ಇದು ತುಪ್ಪನ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲದಿದ್ದರೂ ಪರವಾಗಿಲ್ಲ, ಬಟ್ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಬಿಸಿ ಎಣ್ಣೆ ಹಾಕಿ ಕಲಸೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ಎಣ್ಣೆನ ಹಾಕಿಬಿಟ್ಟು ಕಲಸಿರೋದು. ಹಾಗೆ ಎಲ್ಲ ವಡೆಗಳನ್ನೂ ತಟ್ಕೊಂಡು ಮಾ ಎಣ್ಣೆಯಲ್ಲಿ ಕರ್ಕೊಂಡ್ವಿ. ನನಗೆ ಎಂಟು ಉಂಡೆ ಆಗಿದ್ದರಿಂದ ನಾನು ಎಂಟು ವಡೆನ ಮಾಡಿಕೊಂಡೆ. ಎಲ್ರಿಗೂ ಕರೆಕ್ಟಾಯಿತು, ಒಂದೆರಡೆರಡು ಬಂತು ಅಷ್ಟೇ. ಕಾಫಿ ಜೊತೆ ವಡೆ ತಿನ್ನುವಾಗ ಒಂದೆರಡೆರಡು ತಿನ್ನಬೇಕಾದ್ರೇ ಸಾಕು ಅನಿಸ್ಬಿಡ್ತು. ಅಂದರೆ ದೊಡ್ಡದಾಗಿ ಮಾಡಿದ್ದೆ ಅಲ್ವ ನಾನು, ಹಾಗಾಗಿ ತುಂಬ ಚೆನ್ನಾಗಿತ್ತು. ಈ ಮದ್ದೂರು ವಡೆ ಎಲ್ಲ ಇರುತ್ತಲ್ಲ, ಸೇಮ್ ಅದೇ ಟೇಸ್ಟೇ ಇತ್ತು, ತುಂಬ ಚೆನ್ನಾಗಿತ್ತು. ಮಕ್ಕಳಿಗೂ ಕೂಡ ಇಷ್ಟ ಆಯಿತು. ಅಂದರೆ ಸ್ವಲ್ಪ ಅಷ್ಟು ನಾನು ಇಷ್ಟೆಲ್ಲ ಪ್ರಿಪೇರ್ ಮಾಡುವಾಗ ನಮ್ಮ ಮನೆಯವ್ರು ಕೂಡ ಬಂದುಬಿಟ್ಟಿದ್ರು. ಅವರು ಎಲ್ಲ ಸ್ನಾನ ಎಲ್ಲ ಆಗಿ ಬರುವಾಗ ವಡೆ ಮತ್ತು ಕಾಫಿ ಎಲ್ಲ ರೆಡಿಯಾಗಿತ್ತು. ನೋಡಿ, ಈ ಥರ ಬಂದಿದೆ ವಡೆ, ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನು ಅರಿಶಿನ ಹಾಕಿದ್ರಿಂದ ಸ್ವಲ್ಪ ಕಲರು ಯೆಲ್ಲೋ ಕಲರ್ ಇದೆ. ಸಂಜೆ ಟೈಮ್ ಈ ಥರ ಮಕ್ಕಳಿಗೆ ಏನಾದರೂ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಗಂತ ಹೇಳಿ ಡೈಲಿ ಎಲ್ಲ ಆಯಿಲ್ ಫುಡ್ ಮಾಡಿಕೊಡೋದಕ್ಕಾಗಲ್ಲ, ಯಾಕಂದರೆ ಈ ಥರ ಆಯಿಲಿಂದೆಲ್ಲ ತಿಂತಾಯಿದ್ದರೆ ಒಳ್ಳೇದಲ್ವಲ್ಲ. ಹಾಗಾಗಿ ಒಂದೊಂದು ದಿನ ಏನಾದರೂ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ. ಅಷ್ಟೊತ್ತಿಗಾಗಲೇ ಕಾಫಿ ಕೂಡ ರೆಡಿಯಾಗಿತ್ತು. ಕಾಫಿನ ನಾನು ಹಾಗೆ ಇಟ್ಟಿದ್ದೆ, ಹಾಲೇನು ಹಾಕಿರಲಿಲ್ಲ. ಲಾಸ್ಟಲ್ಲಿ ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಲು ಹಾಕ್ಕೊಂಡು ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಫಸ್ಟು ಮಾಡ್ಕೊಳ್ಳುವಾಗ ಬೆಲ್ಲ ಕಾಫಿ ಪೌಡರೆಲ್ಲ ಹಾಕುವಾಗ ಸ್ವಲ್ಪನೇ ಇರಬೇಕು, ಹಾಲು ಜಾಸ್ತಿ ಲಾಸ್ಟಲ್ಲಿ ಹಾಕಬೇಕು, ಚೆನ್ನಾಗಾಗುತ್ತೆ. ಫಸ್ಟೇ ಬೆಲ್ಲದ ಜೊತೆ ಹಾಲು ಹಾಕಿ ಕಾಫಿ ಮಾಡೋಕ್ಕೋದ್ರೆ ಹಾಲು ಹಾಳಾಗಿಬಿಡುತ್ತೆ, ಒಡೆದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನೀರಿನ ಜೊತೆ ಕಾಫಿನ ಮಾಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ಇಷ್ಟೇ.